ನಮಸ್ಕಾರ ಎಲ್ರಿಗೂ. ಈಗ ನಾನು ತೊಗೊಂಡಿರೋ ಇಂಗ್ರೀಡಿಯೆಂಟ್ಸ್ ಏನಂದ್ರೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಯಾಕೆ ಈ ಮಿಕ್ಸಿ ಮಾಡ್ಕೊಳತ್ತೀನಿ ಅಂದ್ರೆ ಹಸಿಮೆಣ್ಸಿನ್ಕಾಯಿ ಯಾವಾಗ ಜಾಸ್ತಿ ಇರ್ತಾವೋ ಆ ಟೈಮ್ನಾಗ ನೀವೇನು ಮಾಡಬೇಕು, ಈ ರೀತಿ ಮಿಕ್ಸಿ ಮಾಡಿ ಇಟ್ಕೊಂಡ್ರಿ ಅಂದ್ರೆ ಪಟ್ನ ಯಾವುದೇ ಪಲ್ಯ ಮಾಡಿದರೂ ಆ ಪಲ್ಯಕ್ಕೆ ನಾವು ಹಸಿಮೆಣ್ಸಿನ್ಕಾಯಿ ಚಟ್ನಿ ಯೂಸ್ ಮಾಡ್ಬೋದು.
ಆ ಶಾಂಪೂ ಇಲ್ರಿ. ನಿನ್ನೆ ಕೇಳಿದೆ, ವಾಟಿಕ ಇಲ್ಲ ಅಂದವ. ಬ್ಯಾರೆ ಮತ್ತ ಯಾರು ಹಾಕೊಳ್ಳಿಲ್ಲ ಅಂದ್ರ ಅವ್ನ್ ತಗೊಂಡೇನ್ ಮಾಡಿ ಇಲ್ಲೇ ತರಕ್ ಕಳಸ್.
ಮತ್ತು ಪಲಾವ್ ಮಾಡಿದರು ಮತ್ತು ಮಜ್ಜಿಗೆ ಸಾಂಬಾರು ಅಂದರೆ ಸ್ವಲ್ಪ ಸ್ವಲ್ಪ ಇರೋದಕ್ಕೇನು ಮಿಕ್ಸಿ ಮಾಡ್ಕೊಳಕ್ಕೆ ಆಗಂಗಿಲ್ಲ ಅನ್ನೋ ಟೈಮಲ್ಲಿ ಈ ರೀತಿ ನಾವು ಮಿಕ್ಸಿ ಮಾಡಿ ಇಟ್ಕೊಂಡ್ರೆ ಆರಾಮ್ಸೆ ಯೂಸ್ ಮಾಡ್ಬೋದು.
ಮಕ್ಕೊಂಡಾನ. ಹ್ಞೂ, ನಾನ ಮನಗಿಸೀನಿ. ಅವ್ರ ಅಪ್ಪ ಅಂದಿದ್ ಮಲ್ಕೊಳ್ಳೋದೇ ಇಲ್ಲವ. ನಾ 3:30 ಮನಗಿಸ್ಬೇಕಂದ್ರ ಅವ ಮಲಗೋದೇ ಇಲ್ಲ.
ನಾವು ಉತ್ತರ ಕರ್ನಾಟಕದವ್ರಂತೂ ಆಲ್ಮೋಸ್ಟು ನಮ್ಮ ಪಲ್ಯಗಳಿಗೆ ನಾವು ಹಸಿಮೆಣ್ಸಿನ್ಕಾಯಿನೇ ಯೂಸ್ ಮಾಡ್ತೀವಿ.
ಅದಕ್ಕ ಈಗಾರ ಮಕ್ಕೊಂಡ್ ಫುಲ್ ತಣ್ಣಗಿರುತ್ತಂತೆ.
ಯಾಕಂದ್ರೆ ಜಾಸ್ತಿ ಖಾರ ಖಾರವಾಗಿ ನಮ್ಮ ಅಡುಗೆ ಇರೋದ್ರಿಂದ ಹಸಿಮೆಣ್ಸಿನ್ಕಾಯಿನೂ ನಾವು ಪಲ್ಯಗಳಿಗೆ ಯೂಸ್ ಮಾಡ್ತೀವಿ. ಇನ್ನು ನಮ್ಮ ಕಡೆ ನಾವು ಮುಟ್ಗಿ ಅಂತ ಮಾಡ್ತೀವಿ, ಅದಕ್ಕೂ ನಾವು ಇದನ್ನು ಕಂಪಲ್ಸರಿ ಹಾಕಬೇಕು.
ಸರಿ ಆಯ್ತು. ಅವು ಕಡ ಇಲ್ಲ ನಾವು.
ಅದಕ್ಕೆ ಇದಕ್ಕೆ ಏನಂದ್ರೆ ಕೊತ್ತಂಬರಿ ಜಾಸ್ತಿ ಬೇಕಾಗತ್ತೆ. ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಯಾವಾಗ ಜಾಸ್ತಿ ಇರುತ್ತೆ ಆವಾಗ ಇದನ್ನು ನೀವು ರೆಡಿ ಮಾಡಿ ಇಟ್ಕೋಬೋದು. ಇದನ್ನು ಯಾಕೆ ರೆಡಿ ಮಾಡಿ ಇಟ್ಕೋಬೋದು ಅಂತಂದ್ರೆ ಈ ಕೆಂಪು ಮೆಣಸಿನ್ಕಾಯಿ, ಇದು ಹಸಿ ಮೆಣಸಿನ್ಕಾಯಿ ಏನಂದ್ರೆ ಕೆಂಪಾಗ್ತಿರ್ತವೆ, ಅದು ಆಗದೇ ಇರಲಿ ಅಂದ್ರೆ ನೀವು ಜಾಸ್ತಿ ಮಿಕ್ಸಿ ಮಾಡಿ ಇಟ್ಕೋಬೋದು.
ಹ್ಮ್, ಹಲೋ ಅಮ್ಮ. ಹಲೋ. ಊಟ ಆಗೇತಿ ನಿಮ್ದು?
ಇನ್ನೊಂದು, ಈ ರೀತಿ ಹುರಿದು ಮಿಕ್ಸಿ ಮಾಡಿ ಇಟ್ಕೊಂಡು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ರೇನು ಗ್ಯಾಸ್ಟ್ರಿಕ್ ಏನು ಆಗಂಗಿಲ್ಲ.
ಯಾಕ ಹೊಲಕ್ಕೆ ಎಲ್ರು ಹೋಗಿರಿ?
ಯಾಕಂದ್ರೆ ಹುರಿದ ಹಸಿ ಇರೋ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ.
ಹಾ ಹಾ.
ಅವಾಗ ಸ್ವಲ್ಪ ಸ್ವಲ್ಪ ಮಜ್ಜಿಗೆ ಸಾಂಬಾರು, ಸ್ವಲ್ಪ ಪಲ್ಯಕ್ಕೆ ಒಂದು ಎರಡು ಮೂರು ಅಷ್ಟೇ ಮೆಣಸಿನ್ಕಾಯಿನ ಮಿಕ್ಸಿ ಮಾಡ್ಕೊಳಕ್ಕೂ ಆಗಂಗಿಲ್ಲ.
ಹಾ.
ಅದಕ್ಕೆ ಒಂದೇ ಟೈಮು ನೀವು ಈ ರೀತಿ ಚಂದಾಗ ಮೆಣಸಿನ್ಕಾಯಿನ ತೊಳೆದು ಈ ರೀತಿ ಫುಲ್ ಮೇಲೆ ಸಿಪ್ಪೆ ಎಲ್ಲ ಕಪ್ಪಾಗೋ ಥರನೂ ಹುರಿದು ಅದನ್ನು ಒಂದು ಟೈಮು ನೀವು ಮಿಕ್ಸಿ ಮಾಡಿ ಇಟ್ಕೊಂಡ್ರಿ ಅಂದ್ರೆ ಫ್ರಿಜ್ ಬಿಟ್ಟರೆ ಹೊರಗಡೆನೇ ಇಟ್ಕೊಂಡ್ರು ಒಂದು 15 ದಿನ ಅಂತ ಇಟ್ಕೋಬೋದು.
ಹಾ ಹಾ. ಹಾ. ಹ್ಞೂ, ಬಂದಾನ ಫಸ್ಟ್ ಶಿಫ್ಟ್. ಹೋಗಿ ಬಂದ.
ಇನ್ನು ಫ್ರಿಜ್ಜಲ್ಲಿ ಇಟ್ಟರೆ ಒಂದು ತಿಂಗಳ ತನಕನೂ ಇಡ್ಬೋದು. ಎಮರ್ಜೆನ್ಸಿ ಚಟ್ನಿ ಮಾಡಿದ್ವಿ ಅಂದ್ರೆ ಪಡ್ಡು ದೋಸೆ ಮಾಡಿದಾಗ ಆವಾಗೂ ಹಾಕೋಬೋದು.
ಮಕ್ಕೊಂಡಾನ.
ತಾಲಿಪಟ್ಟು ಮಾಡಿದ್ವಿ ಅಂದ್ರೆ ಅದಕ್ಕೂ ಯೂಸ್ ಮಾಡ್ಬೋದು.
ಹ್ಮ್, ಮನ್ಗಿಸಿ ನಾನು.
ಇನ್ನು ಪಲ್ಯಗಳು ಮಾಡಿದ್ವಿ ಅಂದ್ರೆ ಅದಕ್ಕೂ ಈ ಚಟ್ನಿನ ಯೂಸ್ ಮಾಡ್ಬೋದು. ಇನ್ನು ನಾವು ಉತ್ತರ ಕರ್ನಾಟಕದವರು ರೊಟ್ಟಿ ಚಪಾತಿಗೂ ನಾವು ಈ ಪಲ್ಯನ ಯೂಸ್ ಮಾಡ್ತೀವಿ, ಆವಾಗೂ ಈ ಚಟ್ನಿನ ಯೂಸ್ ಮಾಡ್ಕೋಬೋದು.
ಏನಿಲ್ಲ, ಬಾಕ್ಸ್ ಬುತ್ತಿ ತಂದಿದ್ರಿ?
ಈ ರೀತಿ ಚಂದಾಗ ಹುರಿದು ಏನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು.
ಬುತ್ತಿ ತಂದಿದ್ರಿ?
ಎಣ್ಣೆ ಹಾಕಿ ಹುರಿದ್ರಿಂದ ಏನಂದ್ರೆ ಗ್ಯಾಸ್ಟ್ರಿಕ್ಕು ಆಗಂಗಿಲ್ಲ. ಭಾಳ ಅಡುಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೋದು ಅಡುಗೆ ಭಾಳ ರುಚಿ ಇರುತ್ತಂತ ಹೇಳ್ಬೋದು.
ಹೌದು, ನಿನ್ ಮಳಿನೇ ಆತಿಲ್ಲಿ ಫುಲ್ ಜೋರ್. ಆ ಬೆಡ್ರೂಮ್ ಡೋರ್ ಹಾಕ್ರಿ.
ಈ ಒಣ ಮೆಣಸಿನ್ಕಾಯಿಗಿಂತನೂ ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ ಮತ್ತು ಹೀರಿಕಾಯಿ ಪಲ್ಯಕ್ಕಂತೂ ಹೇಳಿ ಮಾಡಿಸಿದಂಥ ಇದು ಚಟ್ನಿ ಅಂತ.
ಫುಲ್ ಜೋರ್ ಹೊಡಿತು. ಒಂದ್ ಒಮ್ಮಗೊಮ್ಮೆ ಬಂದ ಬಿಡ್ತು.
ಈಗ ಇದನ್ನು ಚಂದ ಹುರ್ಕೊಂಡು ನಾವು ಒಂದು ಸ್ಪೂನ್ ಎಣ್ಣೆನೂ ಹಾಕ್ಕೊಂಡೆ. ಹಾಕ್ಕೊಂಡು ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿನ ಅದನ್ನು ಸುಮ್ಮನೆ ಹಾಗೆ ಬೆಚ್ಚಗೆ ಮಾಡಿ ತೆಗಿಬೇಕು.
ಹ್ಮ್ ಹ್ಮ್.
ಇನ್ನು ನೆಕ್ಸ್ಟು ಇಂಗ್ರೀಡಿಯೆಂಟ್ಸ್ ಏನಂದ್ರೆ ನಂದು ಕರಿಬೇವು. ನಮ್ಮ ಮನ್ಯಾಗ ಕರಿಬೇವು ಯಾರೂ ಜಾಸ್ತಿ ಯೂಸ್ ಮಾಡೋಂಗಿಲ್ಲ, ಅಂದ್ರೆ ತಿನ್ನಂಗಿಲ್ಲ ಅವರು.
ಪಲ್ಯ ಅದಕ್ಕೆ ಹಾಕಿ ತೆಗಿತಾರೆ. ನಾ ಹಂಗಾಗಿ ಎಲ್ಲ ಪೌಡ್ರಿಗೂ ನಾನು ಕರಿಬೇವನ್ನ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಅಂದ್ರೆ ಮಿಕ್ಸಿ ಮಾಡಿದಾಗ ಸುಮ್ಮನೆ ತಿಂದಿರ್ತಾರೆ ಅಂತೇಳಿ. ನೀವು ಇದೇ ರೀತಿ ಕರಿಬೇವು ತಿಂದಿಲ್ಲ ಅಂದ್ರೆ ಹಿಂಗೆ ಮಿಕ್ಸಿ ಮಾಡ್ಕೊಡ್ರಿ. ಈಗ ಏನಿಲ್ಲ, ಇಷ್ಟೆಲ್ಲ ಚಂದಾಗಿ ಹುರಿದ ಮೇಲೆ ಇದು ಮೆಣಸಿನ್ಕಾಯಿ ಆರಿಂದ ಮಿಕ್ಸಿ ಮಾಡ್ಕೋಬೇಕು. ಇದು ಮಿಕ್ಸಿ ಮಾಡ್ಕೊಳಕ್ಕೆ ಇವಾಗ ಕೊತ್ತಂಬರಿ ಮತ್ತು ಉಪ್ಪು ಆ್ಯಡ್ ಮಾಡಿದ್ರೆ ನಮ್ಮದು ಹಸಿಮೆಣ್ಸಿನ್ಕಾಯಿ ಚಟ್ನಿ ಪಲ್ಯಕ್ಕೂ ಮತ್ತು ಎಲ್ಲದಕ್ಕೂ ಆರಾಮ್ಸೆ ಉಪಯೋಗಿಸ್ಕೋಬೋದು ಮತ್ತು ಕೆಡೋದು ಇಲ್ಲ, ಅಡುಗೆನೂ ಟೇಸ್ಟ್ ಆಗಿರ್ತೈತೆ. ಒನ್ ಟೈಮ್ ಇದನ್ನು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಇದ್ದಾಗ ನೀವು ಉಪಯೋಗಿಸ್ಕೊಡ್ರಿ. ಜೀರಿಗೆ, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಇಷ್ಟೇ ಹಾಕಿರೋದು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಈಗ ಲಾಸ್ಟು ಮಿಕ್ಸಿ ಮಾಡಿದ್ರೆ ಮುಗೀತು ನಮ್ಮದು. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.